Hi, hello, ನಮಸ್ಕಾರ.
Hello hello.
ಹಾ, ಕಾಯ್ತಾ ಇದ್ದೆ ನಾನು ರೂಪ ಹಾಯ್ ಅನ್ಲಿ ಅಂತ. ಓಕೆ, ಇವತ್ತು ನಾನು ಏನ್ ಮಾಡ್ತಾ ಇದ್ದೀನಿ ಅಥವಾ ಯಾವ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂತ ನೀವು ತಮ್ಮನೇನಲ್ಲಿ ನೋಡಿರ್ತೀರಾ. ಆದ್ರೂ ನಾನು ಹೇಳ್ತೀನಿ ಏನಂದ್ರೆ, ಈ ಉಪ್ಪಿಟ್ಟು ಅವಲಕ್ಕಿಗಳು ಎಲ್ಲಾರ ಮನೇಲೂ ಮಾಡ್ತೀವಿ ಅಂಡ್ ಬೇರೆ ಬೇರೆ ವೆರೈಟೀಸ್. ಈಗ ಅವಲಕ್ಕಿ ಅಂತ ಬಂತು ಅಂದ್ರೆ ನಮ್ಮ ಮನೇಲಿ ನಾರ್ಮಲ್ ಅಂದ್ರೆ ಬೋರ್ಡ್ ಅವಲಕ್ಕಿ ಮಾಡ್ತೀವಿ, ಟೊಮೆಟೊ ಅವಲಕ್ಕಿ ಮಾಡ್ತೀವಿ, ಮಾವಿನಕಾಯಿ ಅವಲಕ್ಕಿ ಮಾಡ್ತೀವಿ, ಹೆಡ್ಲೆಕಾಯಿ ಅವಲಕ್ಕಿ ಮಾಡ್ತೀವಿ, ವಾಂಗಿಬಾತ್ ಪುಡಿ ಹಾಕಿ ಅವಲಕ್ಕಿ ಮಾಡ್ತೀವಿ, ಆಮೇಲೆ ಅವಲಕ್ಕಿ ಬೇಳೆ ಬಾತ್ ಮಾಡ್ತೀವಿ, ಆಮೇಲೆ ಇನ್ಯಾವ್ದು ಮಾಡ್ತೀವಿ?
ಗ್ರೀನ್ ಅವಲಕ್ಕಿ ಮಾಡ್ತೀವಿ, ಅವಲಕ್ಕಿ ಪುಳಿಯೋಗರೆ ಮಾಡ್ತೀವಿ.
ಗ್ರೀನ್ ಅವಲಕ್ಕಿ ಮಾಡ್ತೀವಿ, ಅವಲಕ್ಕಿ ಪುಳಿಯೋಗರೆ ಮಾಡ್ತೀವಿ. ಸೊ ಇಷ್ಟು ನಿಮ್ಮನೇಲೂ ಈ ತರದ್ ಏನೇನೋ ವೆರೈಟೀಸ್ ಮಾಡ್ತೀರಾ. ಆದ್ರೆ ಇವತ್ತು ನಾನ್ ತೋರಿಸ್ತಾ ಇರುವಂತ ಅವಲಕ್ಕಿ ನಮ್ಮ ಮನೇಲಿ ರೆಗ್ಯುಲರ್ ಆಗಿ ಮಾಡ್ತೀವಿ ಅಂಡ್ ನಂಗೆ ತುಂಬಾ ಇಷ್ಟವಾಗಿರುವಂತ ಅವಲಕ್ಕಿ ಅಂಡ್ ಈಸಿಯಾಗಿ ಮಾಡ್ಬೋದು. ಯಾವ್ದು ಅಂತ ಗೊತ್ತಾಗ್ಲಿಲ್ವಾ? ತುಪ್ಪದ ಅವಲಕ್ಕಿ. ಆಹಾ, ತುಪ್ಪ ಅವಲಕ್ಕಿ, ಆ ಫ್ಲೇವರ್ ಜ್ಞಾಪಕ ಬಂದ್ಬಿಟ್ರೆ ಬಾಯಲ್ಲಿ ನೀರ್ ಬಂದ್ಬಿಡತ್ತೆ. ಸೊ ತುಪ್ಪದ ಅವಲಕ್ಕಿಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ.
ನೋಡ, ಅಯ್ಯೋ ನಾನು ಅದೇ ಹೇಳಕ್ಕೋದೆ.
ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಓಕೆ, ಆದಷ್ಟು ಬೇಗ ಟಕ್ ಅಂತ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಷ್ಟರೊಳಗೆ ನಾನು ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ. ಓಕೆ, ಇಂಗ್ರೀಡಿಯೆಂಟ್ಸ್ ನೋಡಿ ಬರೋ ಅಷ್ಟರೊಳಗೆ 1,000 <laughs> ಎಷ್ಟ್ ಜನ ನೋಡ್ತಾ ಇದೀರೋ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಎಸ್, ಬನ್ನಿ ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕು ನೋಡೋಣ. ಇದಕ್ಕೆ ಫಸ್ಟ್ ಬೇಕಾಗಿರೋದು ಪೇಪರ್ ಅವಲಕ್ಕಿ.
ಹಾ, ಪೇಪರ್ ಅವಲಕ್ಕಿ, ಅದನ್ನ ಕರೆಕ್ಟ್.
ಪೇಪರ್ ಅವಲಕ್ಕಿ, ಆಮೇಲೆ ಶೇಂಗಾ, ಕಡಲೆಕಾಯಿ ಬೀಜ, ಆಮೇಲೆ ಕಡಲೆ ಬೇಳೆ, ಜೀರಿಗೆ ಸಾಸಿವೆ ಎರಡು ಇದೆ ಇದರಲ್ಲಿ ನೋಡಿ, ಜೀರಿಗೆ ಸಾಸಿವೆ ಎರಡು ಇದೆ. ಆಮೇಲೆ ಸ್ವಲ್ಪ ಸಕ್ಕರೆ, ಒಂದ್ ಚಿಕ್ಕ ಸ್ಪೂನ್ ಅಲ್ಲಿ ಸಕ್ಕರೆ, ಉಪ್ಪು, ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದೀನಿ, ಒಂದು ಈರುಳ್ಳಿ, ಕಾಯಿ ಅರ್ಧ ಹೋಳು, ಆಮೇಲೆ ಉದ್ದಿನ ಬೇಳೆ, ಹೆಚ್ಕೊಂಡಿರುವಂತ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಆಮೇಲೆ ಇದು ಎಳ್ನೀರು, ಈ ಕಾಯಿ ಹೊಡೆದಾಗ ಎಳ್ನೀರು ಬರುತ್ತಲ್ಲ ಅದನ್ನು ಇಟ್ಕೊಂಡಿದ್ದೀನಿ. ಅದು ಬಿಟ್ಟು ಮೈನ್ ತುಪ್ಪ. ಓಕೆ, ಇದಿಷ್ಟು ಇಂಗ್ರೀಡಿಯೆಂಟ್ಸ್. ಇಷ್ಟು ಹೌದೌದು, ಇದಕ್ಕೆ ಪೇಪರ್ ಅವಲಕ್ಕಿನೇ ಬೇಕು, ಗಟ್ಟಿ ಅವಲಕ್ಕಿ ಆಗಲ್ಲ.
ಪೇಪರ್ ಅವಲಕ್ಕಿನೇ ಬೇಕಲ್ವಾ ಇದಕ್ಕೆ?
ಸೊ ತುಪ್ಪದ ಅವಲಕ್ಕಿ
ಆಗಲ್ಲ ಅಂತಲ್ಲ, ಮಾಡ್ಬೋದು, ಬಟ್ ಟೇಸ್ಟ್ ಬೇರೆ ಇರುತ್ತೆ.
ನನಗೆ ಹೇಳ್ಕೊಟ್ಟಿರೋದು Roopa Prabhakar ಇವತ್ತು.
ಅಂದ್ರೆ ಗಟ್ಟಿ ಅವಲಕ್ಕಿ ಮಾಡಿದ್ರೆ ನೆನೆಸ್ಬಿಟ್ಟು ಮಾಡ್ಬೇಕು, ಬಟ್ ರುಚಿ ಬೇರೆ ಇರುತ್ತೆ.
ಕ್ಯಾರೆಕ್ಟ್ ಗಟ್ಟಿ ಅವಲಕ್ಕಿ ಅಂದ್ರೆ ಅಂಡ್ ಟೇಸ್ಟೇ ಚೇಂಜ್ ಆಗುತ್ತೆ. ಈ ಪೇಪರ್ ಅವಲಕ್ಕಿ ಇದೆಯಲ್ಲ, ಇದೊಂಥರ ನೋಡಿ ಹಿಂಗಿರ್ಬೇಕಿದು ಟ್ರಾನ್ಸ್ಲೂಸೆಂಟ್ ಆಗಿ, ಈ ಕಡೆಯಿಂದ ನಂಗೆ ರೂಪ ಕಾಣಿಸ್ತಾ ಇದ್ದಾರೆ, ಆ ತರ ಹಿಂಗಿಟ್ರೆ ಹಿಂಗೆ ನಾನ್ ಕಾಣಿಸ್ತಾ ಇದ್ರೆ ಇಷ್ಟು ತಿನ್ನಾಗಿರ್ಬೇಕು. ಇದು ಸಿಗತ್ತೆ ಎಲ್ಲಾ ಸ್ಟೋರ್ಸ್ ಅಲ್ಲೂ, ಜನರಲ್ ಸ್ಟೋರ್ಸ್ ಅಲ್ಲೂ ಸಿಗತ್ತೆ. ಸೊ ಈ ಪೇಪರ್ ಅವಲಕ್ಕಿ ಇಟ್ಕೊಂಡೇ ಮಾಡ್ಬೇಕು. ಓಕೆ, ಫಸ್ಟ್ ಸ್ಟೆಪ್ ಇಂದ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಸ್ಕಿಪ್ಪೇ ಮಾಡಬೇಡಿ, ಯಾಕಂದ್ರೆ ತುಪ್ಪ ಯಾವಾಗ ಹಾಕ್ಬೇಕು, 3-4 ಸ್ಟೇಜಸ್ ಅಲ್ಲಿ ಹಾಕ್ತೀನಿ, ನನಗೆ ಆ ತುಪ್ಪ ಘಮ ಬರ್ಬೇಕು ಅಂತ. ಸೊ ಆ ಸ್ಟೇಜ್ ಎಲ್ಲ ನೀವು ನೋಡ್ಕೊಳ್ಳಿ, ಆಗ್ಲೇ ಟೇಸ್ಟ್ ಅದ್ಭುತ ಸೂಪರ್ ಆಗಿರುತ್ತೆ. ಓಕೆ,
3-4 ಸ್ಟೇಜ್ ಅಂದ ತಕ್ಷಣ ಇಲ್ಲಿ ನಮಗ್ ಗಾಬರಿ ಆಗ್ತದೆ, ಕ್ಯಾಮ್ರಾ ಅಲ್ಲಾಡ್ತಾ ಇದೆ, ಶಿವರಿಂಗ್.
ಶಿವರಿಂಗ್ ಏನಿಲ್ಲ, ಚುರ್ಚುರೆ ಚುರ್ಚುರೆ ಚುರ್ಚುರೆ. ಅದ್ ಹೆಂಗೆ ಅಂದ್ರೆ ಒಂದೊಂದ್ ಸ್ಟೇಜ್ ಬೈ ಸ್ಟೇಜ್ ಹೋಗ್ಬೇಕು. ಓಕೆ, ಬನ್ನಿ ನೋಡ್ಕೊಳ್ಳಿ. ಓಕೆ,
ಫಸ್ಟ್ ಏನೀಗ?
ಫಸ್ಟ್ ಒಂದು ಬಾಣಲೆ ಇಟ್ಕೊಂಡು ಸ್ಟವ್ ಹಚ್ಚಿ ನೋಡ್ತಾ ಇರಿ.
ಸ್ಟವ್ ಹಚ್ಚಕ್ಕೆ
ಎಸ್, ನೋಡಿದ್ರಾ? ನೋಡಿ ನೋಡಿ, ಏನೀಗ ನಾನು ಒಂಥರ ಟೆಸ್ಟ್ ಏನ್ ಮಾಡ್ತೀನಪ್ಪ ನಾನು ಅಂತ. ನೋಡಿ, ಇದು ಒಂದು ಹೊಸ ಲೈಟರ್ ತಗೊಂಡಿದೀವಿ ನಮ್ಮ ಮನೆಗೆ, ಸಗದಾಗಿದೆ. ಏನಂದ್ರೆ ಇದು USB charge ಮಾಡ್ಬೋದು. ಇದಕ್ಕೆ ನಾವು ಏನಂತಾರೆ, ಲೈಟರ್ ತುಂಬಾ ದಿವಸ ಆದ ತಕ್ಷಣ ಹೊರಟೋಯ್ತು ಅಥವಾ ವರ್ಕ್ ಆಗ್ತಾ ಇಲ್ಲ, ಬ್ಯಾಟ್ರಿ ಹಾಕೋದು ಅಥವಾ ವರ್ಕ್ ಆಗ್ತಾ ಇಲ್ಲ.
ಬ್ಯಾಟ್ರಿ ಹಾಕೋದು, ಗ್ಯಾಸ್ ಫಿಲ್ ಮಾಡೋದು, ಯಾವ ಗೋಜು ಇಲ್ಲ.
ಸೊ ಇದೆಲ್ಲ ನೋಡಿ ನನಗ್ ಗೊತ್ತಿರುತ್ತೆ. ಸೊ ಯಾವ ಗೋಜು ಇಲ್ಲ. ಇದು USB charge ಆಗತ್ತೆ. ಇದು ಎಷ್ಟು ರೂಪಾಯಿ?
99 rupees ಅಷ್ಟೇ, just 99 rupees.
Yes, Just 99 rupees ಕೊಟ್ಟು ತಗೊಂಡಿದ್ದಾಳೆ. ಇದು ಏನಾದ್ರು ನಿಮ್ಗೂ ಬೇಕು ಅಂದ್ರೆ ಬೇಕಾದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಅಂತ ಕಳಿಸ್ತೀನಿ. ಇದ್ರಲ್ಲೇನಿಲ್ಲ ನೋಡಿ, USB charge ಆಗತ್ತೆ. ಚಾರ್ಜ್ ಆದ ತಕ್ಷಣ ಆನ್ ಮಾಡ್ಬೋದು. ಎಷ್ಟು ಚಾರ್ಜ್ ಇದೆ ಅಂತ ಇಲ್ಲೇ ಗೊತ್ತಾಗತ್ತೆ. ಆಮೇಲೆ ನೋಡಿ, ಇಲ್ಲಿಂದ ಟಕ್ ಅಂತ ಈ ಬಟನ್ ಪ್ರೆಸ್ ಮಾಡಿದ್ರೆ ಲೈಟರ್.
ಇಲ್ಲಿ ಗೊತ್ತಾಗ್ತಾ ಇಲ್ಲ, ಅದು ಡೈರೆಕ್ಟ್ ಆಗಿ ಮಾಡೋಣ.
Okay, lighter.
So link ಬೇಕು ಅಂದ್ರೆ ನೀವು ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ಕಳಿಸ್ಕೊಡ್ತೀನಿ link.
Okay, so first ಇದನ್ನ ತೋರ್ಸಕ್ಕೆ ಇದ್ರದ್ದೇ ಡೆಮೋ ಇರ್ಲಿ. ಬನ್ನಿ ಹಚ್ಬಿಡೋಣ. ಈ ಕಡೆಗೆ ಇಟ್ಟಿದ್ದಾರೆ, ಬಾಂಡ್ಲೆ ಇಟ್ಟಿದ್ದಾರೆ. ಬಾಂಡ್ಲೆ ಫಸ್ಟ್ ತೆಗಿತೀನಿ, ನಿಮ್ಗೆ ಹಚ್ಚೋದ್ ಗೊತ್ತಾಗಕ್ಕೆ. ಓಕೆ,
ಅಷ್ಟೇ, ಬೇಗ ಆನ್ ಆಗೋಗುತ್ತೆ ಇದು.
ಸಗದಾಗ ಆನ್ ಆಗತ್ತೆ. ಸೂಪರ್ ಆಗಿದೆ. ಇದು ಯಾವ ಬ್ರ್ಯಾಂಡ್ ಪ್ರಮೋಷನ್ ಅಲ್ಲ ಕಣ್ರಿ, ಅರ್ಥ ಆಯ್ತಾ?
ಹಾ, ಕರೆಕ್ಟ್,
ಇದು ನಾವು ತಗೊಂಡ್ವಿ, ಚೆನ್ನಾಗಿದೆ, ನಿಮ್ಗೂ ಬೇಕು ಅಂದ್ರೆ ಆರ್ಡರ್ ಮಾಡಬಹುದು ಅಂತ ತೋರಿಸ್ತಾ ಇದೀವಿ ಅಷ್ಟೇ. Okay, yes yes yes.
ಎಲ್ರಿಗೂ ಹೆಲ್ಪ್ ಆಗತ್ತೆ ಅಂತ ಅಷ್ಟೇ. ಅದು
Okay, first ಬಾಂಡ್ಲೆ ಹಚ್ಕೊಂಡಿದೀವಿ. ಈಗ ಒಲೆ ಸ್ಟವ್ ಹಚ್ಕೊಂಡಿದೀವಿ. ಬಾಂಡ್ಲೆ ಇಟ್ಕೊಂಡು ಸ್ಟವ್ ಹಚ್ಚಿದೀವಿ.
ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ಬಿಡಿ.
ತದನಂತರ ಈಗ ಸ್ಪೂನ್ ಅಂಡ್ ತುಪ್ಪ.
ಇದಕ್ಕೆ ಎಣ್ಣೆ ಬೇಡ ಬೇಡ, ಡೈರೆಕ್ಟ್ ತುಪ್ಪ ಅಷ್ಟೇ.
ಇದಕ್ಕೆ ನೋಡಿ, ನೋ ಎಣ್ಣೆ ಅವಲಕ್ಕಿ. ಸ್ವಲ್ಪ ಕಾದ ತಕ್ಷಣ 1 ಸ್ಪೂನು ಸಾಕು.
2 ಸ್ಪೂನು
2 ಸ್ಪೂನ್ ತುಪ್ಪ ಹಾಕಿದ್ದೀನಿ ಸದ್ಯಕ್ಕೆ, ಅದು ಕರಗಲಿ. ಓಕೆ, ಈಗ ತುಪ್ಪ ಕಾದಿದೆ. ತುಪ್ಪ ಕಾದಿದೆ. ಸೊ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಳ್ಳೋಣ. ಈಗ ಅಲ್ಲಿ ಜೀರಿಗೆ ಚಟ್ಪಟ ಅನ್ನತ್ತೆ. ಅಷ್ಟರೊಳಗೆ ನೆಕ್ಸ್ಟ್ ಬೇಕಾಗಿರುವಂತದ್ದು ಕಡಲೆ ಬೀಜ, ಆಮೇಲೆ
ಕಡಲೆ ಬೇಳೆ, ಚನಾ ದಾಲ್,
ಕಡಲೆ ಬೇಳೆ, ಚನ್ನ ದಾಲ್. ಈ ಕಡೆ ಉರುದ್ ದಾಲು, ಮೆಣಸಿನ್ಕಾಯಿ ಇಟ್ಕೊಂಡಿದೀನಿ. ಸೊ ಈಗ ಇದು ಪಟಪಟ ಅಂತಲ್ವಾ? ಓಕೆ, ಇವಾಗ ಕಡಲೆ ಬೀಜ ಮತ್ತೆ ಚೆನ್ನ ದಾಲ್ ಎರಡನ್ನು ಒಟ್ಟಿಗೆ ಹಾಕಿದೀನಿ.
ಕಡಲೆ ಬೇಳೆ
ಕಡಲೆ ಬೇಳೆನ, <coughs> ಸಾರಿ,
ಇದೊಂದ್ ಸ್ವಲ್ಪ ಕೆಂಪಗಾಗ್ಬೇಕು. ಆಮೇಲೆ ನೀವು ಉದ್ದಿನ ಬೇಳೆ ಮತ್ತೆ ಹಸಿಮೆಣಸಿನ್ಕಾಯಿ ಹಾಕೋಬೇಕು.
ಕರೆಕ್ಟ್.
ಕೆಲವರು ಕಡಲೆ ಬೀಜನ ಮೊದ್ಲೇ ಫ್ರೈ ಮಾಡಿ ಇಟ್ಕೊಂಡಿರ್ತಾರೆ, ಅಂತವ್ರು ಬೇಕಾದ್ರೆ ಕಡಲೆ ಬೀಜನ ಲಾಸ್ಟ್ ಅಲ್ಲಿ ಆಡ್ ಮಾಡ್ಬೋದು ಅಲ್ವಾ ಕಂದ?
ಹೌದು, ಆ ತರನು ಮಾಡಬಹುದು.
ಅಂದ್ರೆ ನಿಮ್ಮಮ್ಮ ಸಾಮಾನ್ಯವಾಗಿ ಕಡಲೆ ಬೀಜನ ಫ್ರೈ ಮಾಡಿ ಇಟ್ಕೊಂಡಿರ್ತಾರೆ ಗೊತ್ತಾ?
ನಮ್ಮ ಮನೇಲಿ ಫ್ರೈ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಸೊ ಯಾವ್ದಕ್ ಬೇಕಾದ್ರು, ಈಗ ಅನ್ನಕ್ ಬೇಕಾ ಹಿಂಗ್ ಹಾಕ್ತಾರೆ ಕಡಲೆ ಬೀಜ, ಇನ್ನೊಂದಕ್ ಬೇಕಾ ಕಡಲೆ ಬೀಜ ಕರೆದು ಇಟ್ಕೊಂಡ್ಬಿಟ್ಟಿರ್ತಾರೆ, ಹಾಕ್ತಾ ಇರ್ತಾರೆ. ಸೊ ಈಗ ನೋಡಿ, ಇದೊಂಚೂರು ಕೆಂಪಾಗ್ತಾ ಇದೆ, ಮೀಡಿಯಂ ಫ್ಲೇಮ್ ಅಲ್ಲೇ ಇರ್ಲಿ. ಕೆಂಪಾಗೋದು ಗೊತ್ತಾಗ್ತಾ ಇದೆ ಅಲ್ವಾ? ಓಕೆ, ಇವಾಗ ನೆಕ್ಸ್ಟ್ is ಉದ್ದಿನ ಬೇಳೆ ಮತ್ತೆ ಮೆಣಸಿನ್ಕಾಯಿ. ಕಟ್ ಮಾಡಿ ಇಟ್ಕೊಂಡಿರುವಂತ ಮೆಣಸಿನ್ಕಾಯಿ ಒಂದ್ 4 ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದೀನಿ.
ನೀವು ಅವಲಕ್ಕಿ ಎಷ್ಟ್ ತಗೊಳ್ತೀರೋ ಅದಕ್ ತಕ್ಕ ಹಾಗೆ ಒಗ್ಗರಣೆ ಮತ್ತೆ ಖಾರ ಎಲ್ಲ.
ಅಂಡ್ ಖಾರನೂ ಅಷ್ಟೇ, ನಿಮ್ಗೆ ಜಾಸ್ತಿ ಖಾರ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ ಹಾಕೊಳ್ಬೋದು. ಇದು ಏನಂದ್ರೆ ನಮ್ದು ಸ್ವಲ್ಪ ಈ ಉದ್ದ ಮೆಣಸಿನ್ಕಾಯಿ ಇತ್ತು, ಖಾರ ಕಡಿಮೆ, ಸೊ ಹಾಗಾಗಿ 4 ಮೆಣಸಿನ್ಕಾಯಿ ತಗೊಂಡಿದೀನಿ. ನಾವೇನ್ ಹೌದು ಹೌದು, ತುಂಬಾ ಸಣ್ಣಕ್ಕೆ ಕಟ್ ಮಾಡಿ.
ತುಂಬಾ ಸಣ್ಣ ಕಟ್ ಮಾಡಿರೋದಾದ್ರೆ
ತುಪ್ಪದ ಘಮ ಬರ್ತಾ ಇದೆ, ತುಪ್ಪದ ಘಮ ಬರ್ತಾ ಇದೆ. ಈಗ ನೆಕ್ಸ್ಟ್ ಸ್ಟೆಪ್ಪು, ಈಗ ಇದು ಆಯ್ತು, ಇದಾಯ್ತು, ಆಗ್ಲಿ.
ಆಗ್ಲಿ ಆಗ್ಲಿ,
ಇದಾದ ತಕ್ಷಣ ನೆಕ್ಸ್ಟ್ ಏನ್ ಗೊತ್ತಾ, ಈರುಳ್ಳಿ ಹಾಕೊಳ್ಬೇಕು. ಬಟ್ ಆಗ್ಲಿ, ಒಂದ್ ನಿಮಿಷ ಆಗ್ಲಿ,
ಚೆನ್ನಾಗಿ ಕೆಂಪಾದ್ಮೇಲೆ
ಕೆಂಪಾಗ್ಲಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರಾ? ಸಬ್ಸ್ಕ್ರೈಬ್ ಮಾಡಿದ್ರಾ? ಏಯ್ ಸುಳ್ಳು ಹೇಳ್ತಾ ಇದ್ದೀರಾ, ಮಾಡಿ ಪ್ಲೀಸ್. ನೋಡಿ ನೋಡಿ, ನೀವು ಮಾಡದೆ ಮಾಡದೆ ಅಂತ ಮನ್ಸಲ್ಲಿ ಅನ್ಕೊಳ್ಬಾರ್ದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಬೇಕು. ನೋಡಿ, ಇಲ್ಲಿ ನಾನು ಇಲ್ಲಿ ಸ್ಟವ್ ಮುಂದೆ ಬಿಸಿ ಹಬೆ ಎಲ್ಲ ತಗೊಂಡು ನಿಮ್ಗೆ ರೆಸಿಪಿ ತೋರಿಸ್ತಾ ಇದ್ದೀನಿ. ಓಕೆ, ನೋಡಿ ಇದಾಯ್ತು ಅನ್ಸತ್ತಲ್ವ ರೂಪ?
ನೋಡಿ ಇದಾಯ್ತು ಅಲ್ವಾ ಅನ್ಸತ್ರ ಆಡಿಯನ್ಸ್ ಕೇಳ್ತಾ ಇದೀರಾ ಅನ್ಕೊಂಡೆ, ಆಮೇಲೆ ನೋಡಿದ್ರೆ ನನಗೆ ಕೇಳ್ತಾ ಇದೀರಾ ನೀವು.
ಆಗಿದೆ.
ಇಲ್ಲ, ಇನ್ನೊಂಚೂರು ಕಡಲೆ ಬೀಜ ಆಗ್ಬೇಕು.
ಕಡಲೆ ಬೀಜ ಆಗ್ಬೇಕಾ? ಓಕೆ,
ಒಂಚೂರು ಆಗ್ಲಿ.
ನಾನು ಈ ಈ ಈ ಬೇಳೆ ನೋಡ್ಕೊಂಡು ಆಗೋಗಿದೆಯೇನೋ ಅನ್ಕೊಂಡೆ. ಒಂದು ಬೇಳೆ ಸ್ವಲ್ಪ ಕಲರ್ ಗೋಲ್ಡನ್ ಬ್ರೌನ್ ಆಗಿದೆ.
ಅದಕ್ಕೆ ಸಮವಾಗಿ ಹುರಿತಾ ಇರ್ಬೇಕು, ಕೈ ಬಿಡ್ದೀರಾ ಹುರಿತಾ ಇದ್ರೆ ಅವಾಗ ಒಗ್ಗರಣೆ ಮತ್ತೆ ಕಡಲೆಕಾಯಿ ಬೀಜ ಎಲ್ಲ ಸಮಾನವಾಗಿ ಆಗತ್ತೆ.
ಓಕೆ,
ಇವಾಗ ಆಯ್ತು ನೋಡಿ.
ಇವಾಗ ಆಯ್ತಲ್ವಾ? ಈ ಸಮಯದಲ್ಲಿ ನಾವು ಈರುಳ್ಳಿ, ಒಂದ್ ಈರುಳ್ಳಿ ಹೆಚ್ಕೊಂಡಿದೀನಿ ನಾನು. ಸೊ ಒಂದ್ ಈರುಳ್ಳಿನೂ
ಒಂದ್ ದೊಡ್ಡದ ಮೀಡಿಯಮ್,
ಮೀಡಿಯಂ, ಯಾಕಂದ್ರೆ ನಾನು ಅವಲಕ್ಕಿ ತುಂಬಾ ತಗೊಂಡಿಲ್ಲ, ಅವಲಕ್ಕಿ ಒಂದ್ ಬೌಲ್ ತಗೊಂಡಿರೋದ್ರಿಂದ ಒಂದ್ ಮೀಡಿಯಂ ಈರುಳ್ಳಿ ಸಾಕು.
ಒಂದ್ ದೊಡ್ಡ ಬಟ್ಲಲ್ವಾ ಅವಲಕ್ಕಿ?
ಹೌದು, ದೊಡ್ಡ ಬಟ್ಲು ಅವಲಕ್ಕಿ. ಹತ್ರ ಹತ್ರ ನೋಡಿ, ಈ ಬಟ್ಲು ಅವಲಕ್ಕಿಗೆ ಈ ಬಟ್ಲು ಈರುಳ್ಳಿ. ಸೊ ಹತ್ರ ಹತ್ರ 1/3, ಒಂದ್ ಕಾಲ್ ಭಾಗ ಅನ್ಕೊಳ್ಬೋದು ಈರುಳ್ಳಿ ಅಲ್ವಾ? ಅಷ್ಟು ಹಾಕಿದೀನಿ. ಈ ಈರುಳ್ಳಿನ ಈಗ
ಆ ಮ್ಯಾಥ್ಸ್ ನಮಗ್ ಗೊತ್ತಾಗಲ್ಲ. ಬೇಕು ಅನ್ನೋರು ಈ ಸ್ಟೇಜ್ ಅಲ್ಲಿ ಗೋಡಂಬಿ ಹಾಕ್ಬೋದು, ಕರ್ಬೇವಿನ ಸೊಪ್ಪು ಹಾಕೋಬಹುದು.
ಯಾ ಯಾ ಗೋಡಂಬಿ,
ಕರ್ಬೇವಿನ ಸೊಪ್ಪು ಮಾಮೂಲಿ ಹಾಕ್ತಿದ್ದೆ ನಾನು, ಬಟ್ ಇವತ್ ಮನೇಲಿ ಇಲ್ಲ, ಸೊ ಹಾಗಾಗಿ ಹಾಕಿಲ್ಲ.
ಹೌದು, ಕರ್ಬೇವಿನ ಸೊಪ್ಪು, ಹೌದು ಹೌದು, ನಾನು ಹಾಗೆ.
ಹೌದಾ?
ಹೇಗಿದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗ್ಬೇಕಾ?
ಹೌದೌದು, ಸ್ವಲ್ಪ ಚೆನ್ನಾಗಿ ಆಗ್ಬೇಕಿದು. ಈ ಸಮಯದಲ್ಲಿ ಇನ್ನೊಂದು ಸ್ಪೂನ್ ತುಪ್ಪ ಹಾಕೊಳ್ಬೇಕು. ಓಕೆ,
ಇದು ನಾನು ಹಾಕಲ್ವಲ್ಲ,
ಇದು ನನ್ನ ಕಡೆಯಿಂದ ಎಕ್ಸ್ಟ್ರಾ ತುಪ್ಪದ ಅವಲಕ್ಕಿ. ಸೊ ಈ ಸ್ಟೇಜ್ ಅಲ್ಲಿ ಯಾಕೆಂದ್ರೆ ಇನ್ನು ಸ್ವಲ್ಪ ಕಡಿಮೆ ಅನ್ನಿಸ್ತು, ಸೊ ಅದಕ್ಕೆ ಒಂಚೂರು ಆ ಈರುಳ್ಳಿ ಫ್ಲೇವರ್ ಹೋಗ್ಸೋದಕ್ಕೆ ಎಷ್ಟೇ ಎಷ್ಟೇ ತುಪ್ಪ.
ಸಾಕನ್ಸುತ್ತೆ. ಚಂದ್ರು ಸರ್, ಪ್ರಶಾಂತ್ ಎಲ್ಲ ಬಿಟ್ರೆ ತುಪ್ಪ, ಎಣ್ಣೆ, ಬೆಣ್ಣೆ ಅಲ್ವಾ?
ನೋಡಿ ಇದು ಕಾಣಿಸ್ತಾ ಇರ್ಬೇಕು ಆ ತುಪ್ಪ ಕಲರ್ ಎಲ್ಲ. ಈಗ ಅದಾಗಿದೆ. ಸೊ ಒಂದು ಚಿಕ್ಕ ಸ್ಪೂನ್, ಟೀ ಸ್ಪೂನ್ ಅಂತಾನೆ ಹೇಳ್ಬೋದು, ಸಕ್ಕರೆ ಈಗ ಹಾಕ್ತೀನಿ. ಎಸ್ಪೆಷಲಿ ಅವಲಕ್ಕಿಗೆ ಸಕ್ಕರೆ ಬಿದ್ರೆ ಒಂದ್ ಸ್ವಲ್ಪ ರುಚಿ. ಉಪ್ಪುನು ಒಂದ್ ಸ್ವಲ್ಪ ಹಾಕೊಂಡಿರ್ತೀನಿ, ಇಷ್ಟೊಂದು ಬೇಡ ಅನ್ಸುತ್ತೆ, ಬೇಕಾದ್ರೆ ಆಮೇಲೆ ಹಾಕೊಳ್ಳೋಣ. ಓಕೆ, ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಬಿಡೋಣ. ಏನಂದ್ರೆ ಆ ಸ್ವೀಟ್ ಅಂಡ್ ಸಾಲ್ಟ್ ಟೇಸ್ಟ್ ಬಂದ್ರೆ ಅವಲಕ್ಕಿಲಿ ಸಗದಾಗಿರತ್ತೆ. ನೀವು ಟ್ರೈ ಮಾಡಿ, ಯೂಶಲಿ ನೀವು ಹಾಕ್ತೀರಾ ಅನ್ಸತ್ತೆ, ಬಟ್ ಯಾರಾದ್ರೂ ಸಕ್ಕರೆ ಹಾಕಲ್ಲ ಅನ್ನೋರು ಎಸ್ ಸಕ್ಕರೆ ಹಾಕ್ ನೋಡಿ, ಸೂಪರ್ ಆಗಿರತ್ತೆ.
ಸಾರಿ,
ಓಕೆ ಓಕೆ, ಇದಾಯ್ತು. ಈಗ ಇದಾದ ತಕ್ಷಣ next is the main, one more main ingredient, ಅವಲಕ್ಕಿ. ಅವಲಕ್ಕಿ ಇದಿಷ್ಟು ಒಂದು ಬೌಲ್ ಅವಲಕ್ಕಿ ಏನಿದೆ ಇದನ್ನ ಹಾಕೊಂಬಿಟ್ಟೆ. ಈಗ ಇದನ್ನ ಚಾಲೆಂಜ್ ಇಲ್ಲೇ ಇರೋದು, ನೀಟಾಗಿ ಕೂಡ್ಸೋದು. ಆಹಾ, ಚಾಲೆಂಜ್ ಏನಂದ್ರೆ ಅವಲಕ್ಕಿನ ಕೂಡ್ಸೋದು, ನೀಟಾಗಿ ಕೂಡಿಸ್ಬೇಕು. ಟಕ್ಕ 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 ಚೆಲ್ದಂಗೆ ಅದಿದೆಯಲ್ಲ, ಅದು ಮೈನ್ ಒಂದು ಇಂಗ್ರೀಡಿಯೆಂಟ್ ತರಾನೇ ಅದು.
ನಿಧಾನಕ್ಕೆ.
ಇದನ್ನ ನೆಕ್ಸ್ಟ್ ರೂಪ ಕೂಡಿಸ್ಬಿಟ್ಟು ಕೊಡ್ತಾರೆ ನನಗೆ, ಯಾಕಂದ್ರೆ ನಂಗೆ ಕಷ್ಟ ಆಗ್ತಾ ಇದೆ. ನೋಡಿ ಸಗದಾಗಾಯ್ತು. ನೋಡಿ ಇಲ್ಲಿ ಸಗದಾಗಿದೆ ಈಗ. ಓಕೆ, ಈ ಸ್ಟೇಜ್ ಅಲ್ಲಿ ಕಾಯಿ ತುರಿ, ಒಂದು ಚಿಪ್ಪು ಕಾಯಿ ತುರಿ, ಚಿಪ್ಪು ಹಾಫ್ ಚಿಕ್ಕದು.
ಚಿಕ್ಕದು
ಆಮೇಲೆ ಕಟ್ <coughs> ಮಾಡಿ ಇಟ್ಕೊಂಡಿರುವಂತ ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಂಬೆ ಹಣ್ಣು. ಇದು ಫುಲ್ ಕಡಿಮೆ ಮಾಡಿರ್ಬೇಕು ನಿಂಬೆ ಹಣ್ಣು ಹಾಕುವಾಗ, ಅರ್ಧ ನಿಂಬೆ ಹಣ್ಣು.
ಕಾಯೆಲ್ಲ ನಮ್ ನಮ್ ಇಷ್ಟ, ಎಷ್ಟು ಬೇಕಾದ್ರೂ ಹಾಕೋಬಹುದು.
ಹೌದು ಹೌದು, ನಾನು ಅರ್ಧ ಚಿಪ್ ಹಾಕಿದ್ದೀನಿ. ಓಕೆ,
ಸ್ವಲ್ಪ ಎಳ್ನೀರು.
ಹಾ ನೋಡಿ ಅದೇ ಮೇಯ್ನ್. ನೋಡಿ ನಾನು ಎಳ್ನೀರು ಸಿಗತ್ತಲ್ಲ ಕಾಯಲ್ಲಿ, ಅದನ್ನ ಉಳಿಸ್ಕೊಂಡಿದ್ದೆ. ಒಂದ್ ಸ್ವಲ್ಪ ಒಂಚೂರು ಹಾಕಿದ್ದೀನಿ, ಅದೊಂದು ಫ್ಲೇವರ್ ಕೊಡುತ್ತೆ, ಸಗದ ಇರುತ್ತೆ. ಈಗ ಮತ್ತೆ ಹೇಗೆ ಟಾಸ್ ಮಾಡಬೇಕು ನೀಟಾಗಿ.
ಘಮ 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 ಅಂತ ಇದೆ ವಾಸನೆ, ಸಖತ್ತಾಗಿದೆ ಸುವಾಸನೆ.
ವಾಸನೆ,
ಈಗ ಇಷ್ಟು ರೆಡಿ ಆಯ್ತು. ಈಗ ಲಾಸ್ಟ್ ಅಲ್ಲಿ ಇನ್ನು ಒಂದು ಸ್ಪೂನ್, ಒಂದೇ ಒಂದು ಸ್ಪೂನ್ ತುಪ್ಪನ ನೀಟಾಗಿ ಹಾಕಿದರೆ ಚೂರು ಸಾಕು. ಓಕೆ, ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕೀಗ ನೀಟಾಗಿ. ನೋಡಿದ್ರಾ, ನೀಟಾಗಿ ಮಿಕ್ಸ್ ಮಾಡಿದ್ರೆ ತುಪ್ಪದ ಅವಲಕ್ಕಿ ರೆಡಿ ಟು ಈಟ್. ಆಹಾಹಾ, ಬನ್ನಿ ಬನ್ನಿ, ಬೇಗ ಬೇಗ ಬಡಿಸ್ಕೊಂಡ್ ಬರ್ತೀನಿ, ತಿನ್ನೋಣ.
ನಾನ್ ಬಂದೆ ಟೇಸ್ಟ್ ಮಾಡಕ್ ಇವತ್ತು. ಪ್ರಶಾಂತ್ ಏನೋ ಇವತ್ತು ನೀನೇ ಟೇಸ್ಟ್ ಮಾಡು ನೀನೇ ಟೇಸ್ಟ್ ಮಾಡು ಅಂದ್ರು. ಸೊ ಹಾಗಾಗಿ ನಾ ಬಂದಿದ್ದೀನಿ. ತುಪ್ಪದ ಅವಲಕ್ಕಿ ಕಷ್ಟಪಟ್ಟು ಇಷ್ಟಪಟ್ಟು ಪಾಪ ನಮ್ಮ ಯಜಮಾನಪ್ಪ ಮಾಡಿದ್ದಾರೆ. ಸೊ ಟೇಸ್ಟ್ ಮಾಡಿ ನೋಡೋಣ. ಇನ್ನು ಆಕ್ಚುಲಿ ಮೆಣಸಿನ್ಕಾಯಿ ಚೆನ್ನಾಗಿ ಆಗೋಗಿರೋದ್ರಿಂದ ಮೆಣಸಿನ್ಕಾಯಿ ಸಮೇತನೇ ಟೇಸ್ಟ್ ಮಾಡ್ಬೋದು ನೋಡಿ.
ಹೌದು ಹೌದು, ಏನ್ ಖಾರ ಏನ್ ಆಗೋ ಹಾಗಿಲ್ಲ.
ತುಂಬಾ ಚೆನ್ನಾಗಿ, ಸ್ವಲ್ಪ ಉಪ್ಪು ಕಡಿಮೆ ಇದೆ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಾಗಿದೆ. ಪರ್ಫೆಕ್ಟ್ ಅಂದ, ಪರವಾಗಿಲ್ಲ, ನನ್ನ ಟ್ರೈನಿಂಗ್ ವರ್ಕ್ ಆಗ್ತದೆ.
<laughs> ಎಸ್ ಎಸ್ ಎಸ್,
ತುಂಬಾ ಚೆನ್ನಾಗಿದೆ. ನೀವು ವಿಡಿಯೋನ ಫುಲ್ಲು ಸ್ಕಿಪ್ ಮಾಡದೆ ನೋಡಿ, step by step, step by step complete detail ಸಿಗುತ್ತೆ. ಮನೆಯಲ್ಲಿ ಇದನ್ನ ಒಂದ್ಸಲ ಮಾಡ್ಕೊಂಡು ಹೇಗ್ ಬಂತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ.
ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಆಗತ್ತೆ, ಮಧ್ಯಾಹ್ನ ಲಂಚ್ಗೂ ಆಗತ್ತೆ, ಸಾಯಂಕಾಲ ಟೀ ಟೈಮ್ಗೂ ಒಂದ್ ಸ್ವಲ್ಪ ತಿನ್ಬೋದು. ಆಕ್ಚುಲಿ ಅಂತ ಹೆವಿ ಏನ್ ಮಾಡಲ್ಲ.
ಲಂಚ್ಗೆ ನಮಗ್ ಓಕೆ ಆಕ್ಚುಲಿ, ಯಾಕಂದ್ರೆ ನಾನು ಪ್ರಶಾಂತ್ ಎಲ್ಲ ಲಂಚ್ಗೆ ಎಷ್ಟೋ ಸಲ ನಾವು ಈ ತರ ತಿಂಡಿಗಳು ಮಾಡ್ಕೊಂಡು ತಿಂತೀವಿ, ನಮ್ಗೆ ಇಷ್ಟ. ಸೊ ನಮ್ ತರ ಇಷ್ಟಪಡೋರು ಲಂಚ್ಗೆ ಎನಿ ಟೈಮ್ ಮಾಡ್ಕೋಬಹುದು ಇದನ್ನ. ಲೈಟ್ ಆಗಿ ಸಾಯಂಕಾಲ ಸ್ನಾಕ್ಸ್ ಬೇಕು ಅನ್ನೋರು ಅಥವಾ ಡಿನ್ನರ್ ಲೈಟ್ ಆಗಿರ್ಬೇಕು ಅನ್ನೋರು ಇದನ್ನ ಮಾಡ್ಕೋಬಹುದು. ಸೊ ಎಸ್, ಇವತ್ತಿನ ಎಪಿಸೋಡು ನಾನೇ ಮುಗಿಸ್ಲಾ, ನೀವು ಮುಗಿಸ್ತೀರಾ?
ನೀನೇ ಮುಗಿಸು.
ಹೌದಾ?
ಎಸ್.
ಓಕೆ, ಸೊ ತುಪ್ಪದ ಅವಲಕ್ಕಿ ಪ್ರಶಾಂತ್ ಮಾಡಿ ತೋರ್ಸಿದ್ರು. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ ಈ ವಿಡಿಯೋನ. ಈಗಾಗಲೇ ಸಬ್ಸ್ಕ್ರೈಬು ಮಾಡಿದೀರಾ ನಮ್ಮ ಚಾನಲ್ ಅನ್ಕೊಂಡಿದೀನಿ. ಅಕಸ್ಮಾತ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಒಂದು ಪ್ರೋತ್ಸಾಹನ ನಮಗ್ ತೋರ್ಸೋದನ್ನ ಮರಿಬೇಡಿ, ಓಕೆನಾ? ಮತ್ತೆ ಮುಂದಿನ ವಿಡಿಯೋನಲ್ಲಿ, ಅಡಿಗೆ ವಿಡಿಯೋನಲ್ಲಿ ಪ್ರಶಾಂತ್ ನಿಮ್ಗೆ ಸಿಗ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ bye bye, love you all.